Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಕನಸಲ್ಲಿ ನಾವು ಮಕ್ಕಳನ್ನ ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಮಕ್ಕಳ ಕನಸು ಅಂದ್ರೆ ಅದು ಧನಾತ್ಮಕ ಸಂಕೇತ, ಅಂದ್ರೆ ಒಳ್ಳೆಯ ಕನಸು ಅಂತಾನೆ ಹೇಳ್ಬಹುದು. ಕಠಿಣ ಪರಿಶ್ರಮ ಮತ್ತು ನೀವು ಏಕಾಗ್ರತೆಯನ್ನ ನಂಬುವವರಾಗಿದ್ರೆ ಮಕ್ಕಳ ಕನಸನ್ನ ನೋಡಿದ ನಂತರ ನೀವು ಜೀವನದಲ್ಲಿ ಯಶಸ್ಸನ್ನ ಸಾಧಿಸುತ್ತೀರಾ ಅಂತ ಅರ್ಥ. ಇನ್ನು ಕನಸು ಅಂದ್ರೆ ಅಸ್ಪೃಶ್ಯ ಪ್ರದೇಶಗಳಲ್ಲಿ ಅಥವಾ ನೀವು ಎಂದಿಗೂ ಯೋಚಿಸದ ಪ್ರದೇಶಗಳಲ್ಲಿ ನೀವು ಯಶಸ್ಸನ್ನ ಕಂಡುಕೊಳ್ಳಲು ಸಾಧ್ಯವಾಗುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಮಕ್ಕಳನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಫಸ್ಟ್ ಒನ್, ಬಹಳಷ್ಟು ಮಕ್ಕಳ ಬಗ್ಗೆ ಕನಸು ಕಾಣುವುದು ಅಂದ್ರೆ ನೀವು ಶೀಘ್ರದಲ್ಲೇ ವರ್ಣರಂಜಿತ ಮತ್ತು ಸಂತೋಷವಾದ ಜೀವನವನ್ನ ಹೊಂದುತ್ತೀರಾ ಅಂತ ಅರ್ಥ. ನೀವು ಹೊಸ ಸ್ಥಳಗಳಿಗೆ ಹೋಗುತ್ತೀರಾ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಸೆಕೆಂಡ್ ಒನ್, ಅಪಾಯಕಾರಿ ಚಟುವಟಿಕೆಯಲ್ಲಿ ತೊಡಗಿರುವ ದೊಡ್ಡ ಮಕ್ಕಳ ಬಗ್ಗೆ ಕನಸು ಕಾಣುವುದು ಅಂದ್ರೆ ಇದು ಒಂದು ರೀತಿಯ ಎಚ್ಚರಿಕೆಯ ಸಂಕೇತ. ಅಂದ್ರೆ ನಿಮ್ಮ ಶತ್ರುಗಳು ತುಂಬಾ ಸಕ್ರಿಯರಾಗಿರ್ತಾರೆ ಮತ್ತು ಅವರು ಸ್ವಲ್ಪ ನಿಮ್ಗೆ ಏನಾದ್ರೂ ತೊಂದರೆಯನ್ನ ಉಂಟು ಮಾಡುತ್ತಾರೆ ಅಂತ ಅರ್ಥ. ಥರ್ಡ್ ಒನ್, ಇನ್ನು ಅನೇಕ ಮಕ್ಕಳು ಒಟ್ಟಿಗೆ ಆಟ ಆಡುವ ಬಗ್ಗೆ ಕನಸು ಕಾಣುವುದು ಅಂದ್ರೆ ಇದು ಕೂಡ ಒಳ್ಳೆಯ ಕನಸು ಅಂತಾನೆ ಹೇಳ್ಬೋದು. ಇದರರ್ಥ ಕುಟುಂಬದಲ್ಲಿ ಒಟ್ಟಿಗೆ ಸೇರುವುದು. ಇನ್ನು ಇದರರ್ಥ ಕುಟುಂಬದಲ್ಲಿ ಮಕ್ಕಳ ಜನನ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಫೋರ್ತ್ ಒನ್, ಇನ್ನು ನಿಮ್ಮ ಕನಸಲ್ಲಿ ಮಗು ಅಳುವುದನ್ನು ನೋಡುವುದು ಅಥವಾ ಮಗು ನಿಮ್ಮನ್ನ ನೋಡಿ ಅಥವಾ ಎಲ್ಲಾದ್ರೂ ಓಡಿ ಹೋಗುವ ಕನಸು ಅಂದ್ರೆ ಇದು ಭವಿಷ್ಯದಲ್ಲಿ ಆರೋಗ್ಯ ಸಮಸ್ಯೆಯನ್ನ ಸೂಚಿಸುತ್ತೆ. ಅಂದ್ರೆ ವಿಶೇಷವಾಗಿ ಖಿನ್ನತೆ, ದುಃಖ ಮತ್ತು ಒಂಟಿತನದಂತಹ ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನ ಇದು ಪ್ರತಿಬಿಂಬಿಸುತ್ತೆ. ಫಿಫ್ತ್ ಒನ್, ನೀರಿನ ಬಳಿ ಮಕ್ಕಳು ಆಟ ಆಡುವ ಬಗ್ಗೆ ಕನಸು ಅಥವಾ ಮಕ್ಕಳನ್ನ ನೀರಿನ ಬಳಿ ನೀವು ನೋಡುವುದು ಅಂದ್ರೆ ಇದು ಶೀಘ್ರದಲ್ಲೇ ಜೀವನದಲ್ಲಿ ನೀವು ಆರ್ಥಿಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಎಂಬ ಅರ್ಥವನ್ನ ನೀಡುತ್ತೆ ಮತ್ತು ಸಂಬಂಧದ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ಳುವ ಸಾಧ್ಯತೆಗಳು ಇದೆ ಅಂತ ಈ ಕನಸು ನಿಮ್ಗೆ ಒಂದು ರೀತಿಯ ಸೂಚನೆಯನ್ನ ನೀಡುತ್ತೆ.
Audio Jungle.